ನಮ್ಮ ಮನಸ್ಸಿನಲ್ಲಿ ಕರ್ಮದಾತ ಶನಿದೇವನೇ ನೆನಪಾಗ್ತಾನೆ ಕಷ್ಟ ಅಂದ ತಕ್ಷಣನೇ. ನೋಡಿ, ಶ್ರೀಮಂತ ಬಿಕಾರಿ ಆಗ್ತಾನೆ, ಬಿಕಾರಿ ಶ್ರೀಮಂತ ಆಗ್ತಾನೆ ಅಂತ ತುಂಬ ನಾವು ವಿಚಾರಗಳನ್ನ ಕೇಳಿರ್ತೀವಿ. ಯಾಕೆ ಈ ತರ ಕತೆಗಳ ಮುಖಾಂತರ ಹೇಳ್ತಾರೆ ಅಂದ್ರೆ, ಮನುಷ್ಯ ಕರ್ಮ ಮಾಡಬೇಕು, ಒಳ್ಳೆ ಕರ್ಮ ಮಾಡಬೇಕು ಅನ್ನೋಕ್ಕೋಸ್ಕರ ಇವೆಲ್ಲ ಕತೆಗಳು ಬಂದಿರೋದು. ಮೊದಲನೇದಾಗಿ ಕರ್ಮ ಅಂದ್ರೆ ಏನು, ಕರ್ಮ ಹೇಗೆ ನಮ್ಮ ಬಳಿ ಬರ್ತದೆ, ನಾವು ಯಾವ ತರ ಕರ್ಮ ಮಾಡಬೇಕು, ಯಾವ ತರ ಕರ್ಮಗಳಿದ್ದಾವೆ, ಇದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೊಂಡ್ರೆ ಇನ್ ಯಾವ ಗ್ರಹಗಳು ನಮ್ಮ ರಾಶಿಗೆ ಬಂದರೂ ನಾವು ಭಯ ಪಡಬೇಕಾಗಿಲ್ಲ. ಈ ಕರ್ಮ ಅಂದ್ರೆ ಏನು? ನಾವು ಮಾಡುವ ಪ್ರತಿಯೊಂದು ಯೋಚನೆ, ನಿರ್ಧಾರ, ಮಾಡುವ ಒಂದು ಕ್ರಿಯೆಗೆ, ಅದರ ಪ್ರತಿಕ್ರಿಯೆಗೆ ಕರ್ಮ ಅಂತಾರೆ. ಕರ್ಮದಲ್ಲಿ ಮೂರು ವಿಧ. ಒಂದು ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಕ್ರಿಯಮಾಣ ಕರ್ಮ. ಅಂದ್ರೆ ಸಂಚಿತವಾಗಿ ಅಂದ್ರೆ ಹೋದ ಜನ್ಮದಲ್ಲಿ ನಾವು ಮಾಡಿರುವಂತ ಕರ್ಮ ಈ ಜನ್ಮದಲ್ಲಿ ನಮಗೆ ಕ್ಯಾರಿ ಫಾರ್ವರ್ಡ್ ಆಗಿರುತ್ತೆ. ನಮ್ಮ ಲೈಫಲ್ಲಿ ನಾವು ಏನು ಕೆಟ್ಟದ್ದು ಮಾಡಲಿಲ್ಲ ಅಂದ್ರೂ ನಮ್ಮ ಲೈಫಲ್ಲಿ ಕೆಟ್ಟದ್ದೇ ಆಗ್ತಾ ಇದೆ ಅಂತ ನಮಗೆ ಯೋಚನೆ ಆಗುತ್ತಲ್ವಾ, ಅದಕ್ಕೆ ಸಂಚಿತ ಕರ್ಮ ಅಂತೀವಿ. ಅದು ನಮಗೆ ಗೊತ್ತಾಗಲ್ಲ. ನಾವು ಹೋದ ಜನ್ಮದಲ್ಲಿ ಏನೋ ಒಂದು ಒಳ್ಳೆ ಕೆಲಸನೋ ಕೆಟ್ಟ ಕೆಲಸನೋ ಮಾಡಿರ್ತೀವಿ. ಪ್ರಾರಬ್ಧ ಕರ್ಮ, ನಾವು ಏನು ಈಗ ಈ ಬದುಕಿನಲ್ಲಿ ನಾವು ಏನು ಮಾಡಿದೀವಿ, ಒಳ್ಳೆ ಕೆಲಸ ಆಗಿ ಕೆಟ್ಟ ಕೆಲಸ ಆಗಿರ್ಬೋದು, ಅದು ನಾವು ಈಗ ಅನುಭವಿಸ್ತಾ ಇದ್ದೀವಿ. ಅಂದ್ರೆ ಆರೋಗ್ಯ, ಆರ್ಥಿಕ ಪರಿಸ್ಥಿತಿ, ನಮ್ಮ ಈಗ ಪರಿಸ್ಥಿತಿ, ಇದು ಪ್ರಾರಬ್ಧ ಕರ್ಮ. ಕ್ರಿಯಮಾಣ ಕರ್ಮ. ಕ್ರಿಯಮಾಣ ಕರ್ಮ ಅಂತಂದ್ರೆ ಏನು, ಅದು ಭವಿಷ್ಯದ ಫಲ ಕೊಡ್ತದೆ. ಅಂದ್ರೆ ಈಗ ನಾವು ಏನು ಬಿತ್ತುತ್ತೀವಿ ಬೀಜ, ಅದು ಮುಂದೆ ಮರವಾಗಿ ಅದು ನಮಗೆ ಭವಿಷ್ಯದಲ್ಲಿ ಹಣ್ಣಾಗಿ ನಮಗೆ ಸಿಗುತ್ತೆ. ಇದಕ್ಕೆ ನಾವು ಇವತ್ತು ಏನು ಬಿತ್ತುತ್ತೀವಿ ಅದನ್ನ ನಾಳೆ ನಾವು ಆ ಫಲ ನಾವು ತಗೋಬೇಕು. ಕರ್ಮ ಹೇಗೆ ನಮ್ಮ ಬಳಿ ಬರ್ತದೆ? ಕರ್ಮ ನಮಗೆ ತಕ್ಷಣ ಫಲ ಕೊಡಲ್ಲ, ಅದು ಸಂಚಿತವಾಗಿ ಸೇರ್ಕೊಳ್ತದೆ. ನಿಧಾನವಾಗಿ ಸಮಯ ತೆಗೆದುಕೊಂಡು ಅದು ನಮಗೆ ಫಲ ಕೊಡುತ್ತೆ. ಉದಾಹರಣೆಗೆ ನಾವೇನಾದರೂ ಈಗ ಮದುವೆ ಆಗಿರ್ತೀವಿ, ಮದುವೆ ಆಗಿ ಮಕ್ಕಳಾಗಿರುತ್ತೆ, ಇಲ್ಲಾಂದ್ರೆ ನಾವು ಜೊತೆ ನಾವು ಸರಿಯಾಗಿ ಜೀವನ ನಡೆಸ್ತಾ ಇರಲ್ಲ. ನಮಗೆ ಈಗ ಮನಸ್ಸಿಗೆ ಬಹಳ ಬೇಜಾರಾಗತ್ತೆ, ನನಗೆ ಯಾಕಾದ್ರೂ ಈ ಮದುವೆ ಬೇಕಿತ್ತು ಅಂದ್ರೆ ಮನಸ್ಸಿಗೆ ಅನಿಸ್ದಾಗ, ಬರೀ ಮಾತಲ್ಲಿ ಏನಾದರೂ ಒಂದು ನಂಗೆ ಯಾಕೆ ಬೇಕಾಗಿತ್ತು, ನಾನು ಯಾಕಾರ ಬದುಕಿದ್ದೀನಿ, ಯಾಕಾದ್ರೂ ಈ ಮಕ್ಕಳು ಬೇಕಿತ್ತು, ಈ ಥರ ಅಂದ್ರಲ್ಲ, ನಮ್ಮ ಮನಸ್ಸಿಗೆ ನಾವು ಅದನ್ನ ಒಳಗಡೆ ನಮಗೆ ಫೀಲ್ ಕೊಟ್ಟು ನಾವು ಹೇಳ್ತಾ ಇರ್ತೀವಿ, ಯಾಕೆ ನಮಗೆ ಬೇಕಿತ್ತು ಈ ಮದುವೆ ಅಂತ. ಇದೇನಾಗುತ್ತೆ, ಸಂಚಿತ ಕರ್ಮಕ್ಕೆ ಸೇರ್ಕೊಳ್ಳುತ್ತೆ. ನೆಕ್ಸ್ಟ್ ಜನ್ಮದಲ್ಲಿ ನಾವು ಏನಾದರೂ ಹೋದ ಜನ್ಮದಲ್ಲಿ ನಮ್ಗೆ ಇದೇ ಥರ ಏನಾದ್ರು ಫೀಲಿಂಗ್ ಆಗಿದ್ದು ಈ ಜನ್ಮದಲ್ಲಿ ನಾವಿದ್ರೆ ನಮಗೆ ಸರಿಯಾಗಿ ಮದುವೆ ಹುಡುಕ್ಲಿಕ್ಕೆ ಗಂಡಿಗೆ ಹೆಣ್ಣು ಸಿಗಲ್ಲ, ಹೆಣ್ಣಿಗೆ ಗಂಡು ಸಿಗಲ್ಲ. ಅದೇ ಥರ ಮದುವೆ ಆಗಿದ್ರು ಸಹ ಮಕ್ಕಳು ಭಾಗ್ಯ, ಈಗ ಮಕ್ಕಳೇನಾದರೂ ಆಗಿ ತಂದೆ ತಾಯಿನ ನೋಡಿಲ್ಲ ಅಂತಂದ್ರೆ ತಂದೆ ತಾಯಿಯರು ಮಕ್ಕಳಿಗೆ ಬೈದಿರ್ತಾರೆ, ನನಗೆ ಯಾಕಾದ್ರೂ ಈ ಇಂಥ ಮಕ್ಕಳು ಎತ್ತಿದ್ನೋ, ನನಗೆ ಮಕ್ಕಳೇ ಬ್ಯಾಡ್ದಿತ್ತು ಅಂತ. ಈ ಥರ ಯಾವಾಗ ಆ ತಂದೆ ತಾಯಿ ಮನಸ್ಸಲ್ಲಿ ನೊಂದ್ಕೊಂತಾರೆ, ಆವಾಗ ಇದು ಸಂಚಿತವಾಗಿ ಸೇರ್ಕೊಳ್ಳುತ್ತೆ.
ಅವಾಗ ಈ ಜನ್ಮದಲ್ಲಿ ಅವರಿಗೆ ಮಕ್ಕಳೇ ಆಗಲ್ಲ. ಇದೇ ನಾವು ಈಗ ಏನು ಫೀಲ್ ಮಾಡ್ಕೊಂತೀವಿ ಅದು ನೆಕ್ಸ್ಟು ಜನ್ಮಕ್ಕೆ ಆ್ಯಡ್ ಆಗುವಂಥದ್ದು. ಕರ್ಮ ಹೇಗೆ ಕೆಲಸ ಮಾಡ್ತದಂದ್ರೆ, ಇದು ಸೂಕ್ಷ್ಮ ಶಕ್ತಿಯಾಗಿ ನಮ್ಮ ಮನಸ್ಸಿನ, ನಮ್ಮ ಪ್ರಜ್ಞೆಯಲ್ಲಿ, ನಮ್ಮ ದೇಹದ ಮುಖಾಂತರ ಇದು ಕೆಲಸ ಮಾಡ್ತದೆ. ಅಂದ್ರೆ ನಮ್ಮ ಮನಸ್ಸಲ್ಲಿ ನಮಗೊಂದು ಆಲೋಚನೆ ಬರುತ್ತೆ. ಯಾವಾಗಾದ್ರೂ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ದಾಗ ನಮ್ಮ ಮನಸ್ಸು ಆಲೋಚನೆ ಮಾಡುತ್ತೆ, ಹೇಗಾದ್ರೂ ಮಾಡ್ಬಿಟ್ಟು ನಾನು ಹಣ ಮಾಡಬೇಕು, ಹೇಗಾದ್ರೂ ಮಾಡ್ಬಿಟ್ಟು ನಾನು ಒಂದು ಅಧಿಕಾರ ಪಡ್ಕೋಬೇಕು ಅಂತ. ಈ ಅಧಿಕಾರ ಹಣ ಮಾಡುವಂಥ ಸಮಯದಲ್ಲಿ ನಾವು ಅನೇಕ ಜನರ ಮನಸ್ಸನ್ನು ನೋಯಿಸಿರ್ತೀವಿ, ಇಲ್ಲಾಂದ್ರೆ ಅನೇಕ ಕೆಟ್ಟ ಕೆಲಸಗಳನ್ನು ಮಾಡಿರ್ತೀವಿ. ಆ ಕೆಲಸನ ನಾವು ಮಾಡುವ ಸಮಯದಲ್ಲಿ ನಾವು ಏನೇನು ತಪ್ಪುಗಳನ್ನ ಮಾಡಿರ್ತೀವಲ್ಲ ಅದೆಲ್ಲ ಕರ್ಮ ಆ್ಯಡ್ ಆಗಿರುತ್ತೆ. ಅದೇ ಥರ ನಾವು ಒಂದು ಒಳ್ಳೆ ಕೆಲಸ ಮಾಡುವುದು ಸಹ ಅದು ಆ್ಯಡ್ ಆಗಿರುತ್ತೆ. ಬಟ್ ನಾವು ಪ್ರತಿ ಒಂದು ಕೆಲಸನೂ ಸಹ ನಾವು ಏನು ಭೂಮಿಯಲ್ಲಿ ಕಿತ್ತಿ ಒಂದು ಬೀಜ ನೆಡ್ತೀವಲ್ಲ ಆ ಥರ ಆಗಿರುತ್ತೆ. ಅದು ನಾವು ಮಾಡುವಂಥ ಕ್ರಿಯೆ ಪ್ರತಿಯೊಂದು ಸಹ ಒಂದು ಬೀಜ ನೆಡ್ದಂಗೆ. ಆ ಬೀಜ ನಾಳೆ ಮೊಳಕೆ ಒಡೆದು ಮರವಾಗಿ ಆ ಬೀಜದ ಹಣ್ಣನ್ನು ನಾವೇ ಕೀಳ್ಬೇಕು, ಅದು ತಿನ್ನಲೇಬೇಕು. ನಾವು ತಿನ್ನಲ್ಲ ಅಂತ ಹೇಳಕ್ಕಾಗೋದೇ ಇಲ್ಲ, ನಾವು ತಿನ್ನಲೇಬೇಕು. ತಿನ್ಸುತ್ತೆ ನಮಗೆ ಬದುಕು, ನಮಗೆ ಆ ಥರ ತಿನ್ಸುತ್ತೆ. ದುರ್ಯೋಧನ ಅವನಿಗೆ ಎಲ್ಲ ಆಸ್ತಿ ಬೇಕು, ಅಂತಸ್ತು ಬೇಕು, ನಾನು ಅಧಿಕಾರ ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ಶಕುನಿಯ ಮುಖಾಂತರ ಎಲ್ಲ ಪಾಂಡವರನ್ನು ಪಗಡೆ ಆಟದಲ್ಲಿ ಸೋಲಿಸ್ಬಿಟ್ಟು ಅವ್ರನ್ನ ವನವಾಸಕ್ಕೆ ಕಳಿಸ್ದ. ದ್ರೌಪದಿಗೆ ಸೀರೆನ ಎಳೆಯುವಂಥದ್ದು, ನೀವು ಮತ್ತೆ ನಮ್ಮ ಕಣ್ಣಿಗೆ ಕಂಡ್ರೆ ಮತ್ತೆ ನಿಮ್ಗೆ 14 ವರ್ಷ ಮತ್ತೆ ವನವಾಸ ಹೋಗ್ಬೇಕು ನೀವು ಅಂತ ಹೇಳ್ಬಿಟ್ಟು ಮತ್ತೆ ದುರ್ಯೋಧನ ಕಷ್ಟದ ಮೇಲೆ ಕಷ್ಟ ಪಾಂಡವರಿಗೆ ಕೊಡಕ್ಕೆ ಶುರು ಮಾಡ್ದ. ಮತ್ತೆ ಪಾಂಡವರು ವನವಾಸದಲ್ಲಿದ್ದಾಗ ಅವರಿಗೆ ಒಂದು ಮನೆನ ರೆಡಿ ಮಾಡಿಕೊಟ್ಬಿಟ್ಟು ಆ ಮನೇಲಿ ಇರಕ್ಕೆ ಹೇಳ್ತಾರೆ. ಅಂದ್ರೆ ಆ ಮನೇಲಿ ಇರುವಂತ ಎಲ್ಲ ವಸ್ತುಗಳು ಸಹ ತುಪ್ಪದಿಂದ ಎಣ್ಣೆಯಿಂದ ಮಾಡಿರುವಂತ ವಸ್ತು ಪೀಠೋಪಕರಣ ಆಗಿರುತ್ತೆ. ಸ್ವಲ್ಪ ಕಿಡಿ ತಾಗಿದ್ರು ಸಾಕು, ಫುಲ್ಲು ಸುಟ್ಟೋಗ್ಬೇಕು, ಎಲ್ಲ 5 ಜನ ಪಾಂಡವರು ಸುಟ್ಟೋಗ್ಬೇಕು ಅನ್ನೋದು ಅವನ ಪ್ಲಾನ್ ಆಗಿರುತ್ತೆ. ಬಟ್ಟು ಆ ಮನೆಗೆ ಒಂದೇ ಬಾಗಿಲನ್ನ ಇಟ್ಟಿರ್ತಾನೆ, ಯಾಕಂದ್ರೆ ಎಲ್ಲೂ ಓಡೋಗ್ಬಾರ್ದಲ್ಲ. ಪಾಂಡವರು ಒಳ್ಳೆಯ ರೀತಿಯಲ್ಲಿ ಇರೋದ್ರಿಂದನೇ ಅವನ ಜೊತೆ ಕೃಷ್ಣ ಇದ್ದ. ಕೃಷ್ಣ ಹೇಳ್ತಾನೆ ಭಗವದ್ಗೀತೆಯಲ್ಲಿ, ಕರ್ಮಣ್ಯೇ ವಾಧಿಕಾರಸ್ತೆ ಮಾ ಫಲೇಶು ಕದಾಚಲ ಮಾ ಕರ್ಮ ಫಲೇತು ಭೂಮಾತೆ ಸಂಗೋಷ್ಠ ಕರ್ಮಣೆ. ಅಂದ್ರೆ ನೀನು ಒಳ್ಳೆ ಕರ್ಮ ಮಾಡು, ಫಲದ ಬಗ್ಗೆ ನಿರೀಕ್ಷೆ ಮಾಡಬೇಡ, ನಿನಗೆ ಕೆಲಸ ಮಾಡು, ಫಲ ನಾನು ಕೊಡ್ತೇನೆ. ಅಂದ್ರೆ ಯಾವುದಾದ್ರೂ ಒಂದು ಹಣ್ಣಿಗೆ ನಿನಗೇನು ಬೇಕು ಅಂತ ನೀನು ಆಸೆ ಪಟ್ಟಿದ್ಯಾ, ಅದಕ್ಕೆ ಕಲ್ಲು ಹಾಕೋದು ಅಷ್ಟೇ ನಿನ್ನ ಕೆಲಸ. ಅದು ನಿನಗೆ ಸಿಗ್ಬೇಕಾ ಬೇಡ ಅನ್ನೋದು ನಾನು ಡಿಸೈಡ್ ಮಾಡ್ತೀನಿ. ನಿನ್ನ ಕಲ್ಲನ್ನ ಮಾತ್ರ ಮರಕ್ಕೆ ಬಿಸಾಡ್ಬೋದು, ಆ ಹಣ್ಣಿಗೆ ಆ ಕಲ್ಲು ಬೀಳ್ಬೇಕಾ ಬೇಡ ಅಂತೇಳಿ ನಾನು ಡಿಸೈಡ್ ಮಾಡ್ತೀನಿ ಅಂತೇಳಿ ಭಗವಂತ ಹೇಳ್ತಾನೆ. ಅದೇ ಕಲ್ಲು ಮರಕ್ಕೆ ಬಿದ್ದು ನಿನಗೆ ಬೀಳ್ಬೇಕಾ ಅಂದ್ರೆ ನಿನ್ನ ಕರ್ಮದಲ್ಲಿ ಇದೆ ಎಲ್ಲದು.
ಪ್ರತಿ ಕ್ಷಣನೂ ಭಗವಂತ ಒಳ್ಳೇದನ್ನೇ ಕೊಡ್ತಾನೆ, ಕೆಟ್ಟದಂತೂ ಕೊಡಕ್ ಚಾನ್ಸೇ ಇಲ್ಲ. ಇದು ಒಂದು ನೆನ್ಪಿಟ್ಕೊಳ್ಳಿ. ಭಗವಂತ ನಮಗೆ ಏನೇ ಒಂದು ಕಷ್ಟ ಕೊಟ್ಟಿದ್ದಾನೆ ಅಂತಂದ್ರೆ ಅದು ಒಳ್ಳೇದಕ್ಕೆ ಕೊಡೋದು, ಕೆಟ್ಟದಕ್ಕಂತೂ ಕೊಡೋದಕ್ಕೆ ಚಾನ್ಸೇ ಇಲ್ಲ. ನನ್ನ ಅನುಭವದಲ್ಲೂ ಸಹ ನಾನು ಹೇಳ್ತೀನಿ, ಅವನು ಕೊಡೋದು ಒಳ್ಳೇದಕ್ಕೆ. ಯಾಕಂತಂದ್ರೆ ನೋಡಿ, ಎಷ್ಟೋ ಜನಗಳಿಗೆ ಮದುವೆ ಆಗಿ ಹೊಸತ್ರಲ್ಲಿ ಅವರು ಒಂದು ಕನಸು ಕಟ್ಕೊಂಡಿರ್ತಾರೆ, ನಾವು ಇಷ್ಟು ವರ್ಷ ಚೆನ್ನಾಗಿರ್ಬೇಕು, ಗಂಡ ಹೆಂಡತಿ ಎಲ್ಲ ಕಡೆ ಸುತ್ತಾಡಬೇಕು ಅಂತ. ಏನೋ ಒಂದು ಸಡನ್ ಆಗಿ ಭಗವಂತ ಅವರಿಗೆ ಮಗುವ ರೂಪದಲ್ಲಿ ಬಂದು ಏನೋ ಒಂದು ಒಳ್ಳೇದು ಮಾಡಬೇಕು ಅಂತೇಳಿ ಬರ್ತಾನೆ. ಅವಾಗ ಈ ಏನು ಜೀವನ ಕಟ್ಕೋಬೇಕು ಅಂತ ಶುರು ಮಾಡಿರ್ತಾರೆ ಕೆಲವು ಜೋಡಿಗಳು, ಅವರೆಲ್ಲ ಏನ್ ಮಾಡ್ತಾರೆ, ಸ್ಕೂಲ್ ಫೀಸು, ಮಕ್ಕಳದು ವ್ಯಾನ್ ಫೀಸು, ಬಾಡಿಗೆ ಮನೆ, ನಾವು ಇಬ್ರು ದುಡಿತಾ ಇದ್ವಿ, ಮಗುನ ನೋಡ್ಕೊಳ್ಳೋದು ಹೇಗೆ, ಈ ತರ ಅನೇಕ ಟೆನ್ಷನ್ನಿಂದ ಅಂದ್ರೆ ಭಯದಿಂದ ಆ ಮಗುನ ತೆಗೆದು ಬಿಡ್ತಾರೆ. ತೆಗೆದು ಆದ್ಮೇಲೆ ಅಯ್ಯೋ ನಾವು ತೆಗೆದ್ವಲ್ಲ ಅನ್ನೋ ಚಿಂತೆಯಲ್ಲಿ ಮತ್ತೆ ಜೀವನ ಮಾಡ್ತಾನೆ. ನೋಡಿ, ತೆಗೆದ ಮೇಲೆ ಕೆಲವರಿಗೆ ಎಷ್ಟೋ ಜನರಿಗೆ ಮಕ್ಕಳು ಸಹ ಆಗೋದಿಲ್ಲ. ಅದೇ ತರ ಎಷ್ಟೋ ಜನಗಳಿಗೆ ಮಕ್ಕಳು ಆದ್ಮೇಲೂ ಸಹ ಅವರಿಗೆ ನಾನು ಇದೊಂದು ಪಾಪ ಮಾಡಿದ್ನಲ್ಲ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡು ಅದನ್ನೇ ದಿನನಿತ್ಯ ಛೇ ಆ ಮಗು ಇದ್ದಿದ್ರೆ ಇಷ್ಟು ದೊಡ್ಡ ಇರ್ತಿತ್ತು, ಈ ತರ ಚಿಂತೆಯಲ್ಲಿ ಜೀವನ ಕಳೀತಾ ಹೋಗ್ತಾರೆ. ಯಾಕಂದ್ರೆ ಅವ್ರು ಮಾಡಿರುವಂತ ಆಕ್ಷನಿಗೆ ಅವರು ಅದಕ್ಕೆ ಪ್ರತಿಕ್ರಿಯೆ ಅಂದ್ರೆ ಅವ್ರು ಮಾಡಿರುವಂತ ಕರ್ಮ ಇದೆಯಲ್ಲ, ಮತ್ತೆ ಅದು ಅನುಭವಿಸ್ತಾ ಇರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಮಗು 2-3 ವರ್ಷ ತನಕ ಏನು ಕೇಳಲ್ಲ, ಆ ತಾಯಿಯ ಹಾಲು ಕೇಳುತ್ತೆ, ನಾವು ಊಟ ಮಾಡುವಂತ ಒಂದು ಇಡೀ ಅನ್ನ ಮಾತ್ರ ಅದು ತಿನ್ನುತ್ತೆ. ಅಂದ್ರೆ ಮನುಷ್ಯ ಭಯದಲ್ಲಿ ಅರ್ಧ ಒಳ್ಳೇದು ಬರೋದನ್ನ ಭಯದಲ್ಲಿ ಅವನು ಕೆಟ್ಟದ್ ಮಾಡ್ಬಿಡ್ತಾನೆ. ಅದಕ್ಕೆ ಹೇಳ್ತೀವಲ್ಲ, ಫಸ್ಟು ನಾವು ನಮ್ಗೆ ಏನಾಗುತ್ತೆ ಅದನ್ನ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಫಸ್ಟ್ ನಾವು ಯಾವಾಗ ತಗೊಂತೀವಿ ಅವಾಗ ನಮಗೆ ಒಳ್ಳೇದೇ ಆಗುತ್ತೆ. ಜನ ಹೇಳ್ತಾರೆ, ಅಯ್ಯೋ ನನ್ನ ಮಗ ಹುಟ್ಟಿದ ಮೇಲೆ ನನಗೆ ಒಳ್ಳೇದಾಯ್ತಪ್ಪ, ನನಗೆ ಮಗಳು ಹುಟ್ಟಿದ ಮೇಲೆ ನಂಗೆ ಒಳ್ಳೇದಾಯ್ತು ಅಂತೇಳಿ. ಅಂಥವ್ರಿಗೆ ಈ ವಿಷಯಗಳು ಕಿವಿ ಕೇಳಿರಲ್ಲ. ಒಳ್ಳೆ ಕರ್ಮದ ಬಗ್ಗೆ ಒಂದು ಕತೆ ಹೇಳ್ತೀನಿ. ಶಿಕ್ಷಕ ತರಗತಿಯಲ್ಲಿ ಅನೇಕ ಮಕ್ಕಳಿರ್ತಾರೆ. ಅದರಲ್ಲಿ ಒಬ್ಬ ಪ್ರಿಯವಾದ ಮಗು ಕಂಡ್ರೆ ಆ ಶಿಕ್ಷಕನಿಗೆ ಬಹಳ ಇಷ್ಟ. ಬಟ್ ಆ ಶಿಕ್ಷಕನಿಗೆ ಗೊತ್ತಾಗ್ತಾ ಇರತ್ತೆ, ಈ ಮಗು ಇನ್ನು ಕೆಲವೇ ಒಂದು 10 ದಿವಸದಲ್ಲಿ ಈ ಮಗು ಸಾಯುತ್ತೆ ಅಂತ. ಅವಾಗ ಆ ಶಿಕ್ಷಕ ಆ ಮಗುನ ಕರೆದ್ಬಿಟ್ಟು, ನೋಡು, ಇವತ್ತಿನಿಂದ 10 ದಿವಸ ನೀನು ರಜೆ ತಗೋ, ನೀನು ಮನೆಗೆ ಹೋಗು, ಮನೆಗೆ ಹೋಗಿ ನಿನ್ನ ಗೆಳೆಯರನ್ನ ಮಾತಾಡ್ಸು, ನಿನ್ನ ತಂದೆ ತಾಯಿಯವ್ರ ಜೊತೆ ಪ್ರೀತಿಯಿಂದ ಇರು, ನಿನಗೆ ಏನೆಲ್ಲ ಆಸೆಗಳೆಲ್ಲ ಇದೆಯಲ್ಲ ಅದನ್ನೆಲ್ಲ ಖುಷಿಯಿಂದ ಮಾಡಿಕೊಂಡು 11ನೇ ದಿವಸಕ್ಕೆ ನಮ್ಮ ಈ ತರಗತಿಗೆ ಬಾ ಅಂತೇಳಿ ಆ ಗುರು ಹೇಳಿ ಕಳಿಸ್ತಾರೆ. ಶಿಷ್ಯ ತನ್ನ ಗುರುಗೆ ಪಾದಕ್ಕೆ ನಮಸ್ಕಾರ ಮಾಡಿ ಸರಿ ಗುರುಗಳೇ ಅಂತೇಳಿ ತನ್ನ ಲಗೇಜ್ನೆಲ್ಲ ತಗೊಂಡು ಹೋಗ್ತಾನೆ. ಗುರುಗೆ ಒಳಗಡೆ ಮನಸ್ಸಿಗೆ ಬೇಜಾರಾಗ್ತಾ ಇರುತ್ತೆ.
ಓಕೆ, ಅವನು ಗುರು ಸುಮ್ಮನೆ ಇರ್ತಾನೆ. ಆ ಹುಡುಗ ಹೋಗ್ತಾನೆ ಮನೆಗೆ, ತನ್ನ ಮನೆಗೆ ಹೋಗ್ಬೇಕು ಅಂತ. ಹೋಗುವ ಸಮಯದಲ್ಲಿ ಬಹಳ ಜೋರಾಗಿ ಮಳೆ ಬರುತ್ತೆ. ಮಳೆ ಬಂದ ತಕ್ಷಣ ಅವನು ಮರದ ಬುಡದಲ್ಲಿ ನಿಂತ್ಕೊಂತಾನೆ. ಮಳೆ ನೀರೆಲ್ಲ ಹರ್ಕೊಂಡು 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 ಅವನ ಕಾಲ ಹತ್ರ ಬರುತ್ತೆ. ಕಾಲ ಹತ್ರ ಬರುವಾಗ ಅಲ್ಲಿ ಏನಾಗುತ್ತೆ, ಆ ಬರುವಂತ ನೀರಿದೆಯಲ್ಲ, ಅಲ್ಲೊಂದು ಇರುವೆ ಗೂಡಿರುತ್ತೆ. ಆ ಇರುವೆ ಗೂಡಿಗೆ ನುಗ್ಗುವಂಗೆ ಆ ಮಳೆ ನೀರು ಹೋಗ್ತಾ ಇರುತ್ತೆ. ಆ ಹುಡುಗ ಅಯ್ಯೋ, ಗುರುಗಳು ಹೇಳಿರುವಂತಹ ಮೌಲ್ಯಗಳೆಲ್ಲ ಅವನಿಗೆ ನೆನಪಿರುತ್ತಲ್ವಾ, ಅಯ್ಯೋ ಆ ನೀರು ಆ ಇರುವೆ ಗೂಡಿಗೆ ಹೋಗುತ್ತೆ, ನಾನು ಕಾಪಾಡಬೇಕು ಅಂತೇಳಿ ಆ ಕಲ್ಲುಗಳನ್ನೆಲ್ಲ ಇಟ್ಕೊಂಡು ಅದಕ್ಕೆ ನೀರಿಗೆ ಬೇರೆ ದಾರಿ ಹೋಗುವಂತೆ ಮಾಡಿ ಅದನ್ನ ಬೇರೆ ಕಡೆ ಸಾಗಿಸ್ತಾನೆ. ಅವತ್ತಿನ ದಿನ ಮಳೆ ನಿಲ್ಲುತ್ತೆ. ಮಳೆ ಕಮ್ಮಿ ಆಗಿದ ತಕ್ಷಣ ಅವನು ತನ್ನ ತಂದೆ ತಾಯಿ ಅವ್ರ ಮನೆಗೆ ಸೇರ್ಕೊಂತಾನೆ. ತಂದೆ ತಾಯಿ ಜೊತೆ ಪ್ರೀತಿಯಿಂದ ಇರ್ತಾನೆ, ಗೆಳೆಯರ ಜೊತೆ ಪ್ರೀತಿಯಿಂದ ಇರ್ತಾನೆ. ಹಾಗೆ ಆಗ್ತಾ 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 10 ದಿವಸ ಆಗುತ್ತೆ. 10 ದಿವಸ ಆಗಿದ ತಕ್ಷಣ ಈ ಗುರು ಯೋಚನೆ ಮಾಡ್ತಾನೆ, ಓ ಇಂದು ನನ್ನ ಶಿಷ್ಯ ಮರಣ ಹೊಂದ್ತಾನೆ, ಅವನಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಅವನು ದೇವ್ರ ಹತ್ರ ಬೇಡ್ಕೊಂತಾನೆ. ಯಾರು? ಗುರು. ಇಲ್ಲಿ ಅವನು ಬೇಜಾರದಲ್ಲಿ ಇರ್ತಾನೆ. ನನ್ನ 11ನೇ ದಿವಸ ಆಗುತ್ತೆ. ಆವಾಗ ಗುರು ಯೋಚನೆ ಮಾಡ್ತಾ ಇರ್ತಾನೆ, ನನ್ನ ಶಿಷ್ಯಂದು ಎಲ್ಲ ಕಾರ್ಯಗಳೆಲ್ಲ ಮರಳಿ ಮುಗ್ದಿರುತ್ತೆ, ಅವನೀಗ ಸ್ವರ್ಗಲೋಕಕ್ಕೆ ಹೋಗಿರ್ತಾನೆ ಅಂತ ಇವನು ಗುರು ಯೋಚನೆ ಮಾಡ್ತಾ ಇರ್ತಾನೆ. ಬಟ್ ಶಿಷ್ಯ ದೂರದಿಂದ ಬರ್ತಾ ಇರ್ತಾನೆ. ಎಲ್ಲಿಗೆ? ಆ ಸ್ಕೂಲಿಗೆ. ಗುರುಗೆ ಶಾಕ್ ಆಗುತ್ತೆ, ಇದೇನಪ್ಪ ನನಗೆ ಆ ಶಿಷ್ಯ ಮರಣ ಹೊಂದ್ತಾನೆ ಅಂತ ನನಗೆ ಅನಿಸಿತ್ತು, ಬಟ್ ಬರ್ತಾ ಇದ್ದಾನಲ್ಲ ಅಂತ. ಬಟ್ ಗುರುಗೆ ಏನು ಅನ್ಸುತ್ತಲ್ಲ ಅದು ಸುಳ್ಳಾಗಲ್ಲ, ಅದು ಸತ್ಯನೇ. ಬಟ್ ನೋಡಿದ್ರೆ ಅವನು ಆ ದಿನ ಸತ್ತಿರಲ್ಲ, ಬರ್ತಾನೆ. ಗುರು ಕೂರ್ಸ್ಕೊಂಡು ಕೇಳ್ತಾನೆ ಶಿಷ್ಯನ, ಏನಾಗಿದ್ಯಾ ನೀನು ಇಲ್ಲಿಂದ ಓದಲ್ಲ, ಏನೇನು ಮಾಡಿದೆ ಹೇಳು ಅಂತ ಹೇಳ್ತಾನೆ. ಅವಾಗ ಶಿಷ್ಯ ಹೇಳ್ತಾನೆ, ಗುರುಗಳೇ ನಾನು ಹೋಗುವಾಗ ಜೋರಾಗಿ ಮಳೆ ಬಂತು, ಆ ಮಳೆಯಲ್ಲಿ ಬರುವಾಗ ಮರದ ಹತ್ರ ನಿಂತ್ಕೊಂಡಿದ್ದೆ, ಆ ಮರದ ಪಕ್ಕದಲ್ಲಿ ಒಂದು ಇರುವೆ ಗೂಡಿತ್ತು ಗುರುಗಳೇ, ಆ ನೀರೆಲ್ಲ ಹೋಗ್ತಾ ಇತ್ತು ಇರುವೆ ಗೂಡಿಗೆ, ನಾನು ಕಟ್ಟಿ ಬಂದೆ ನೋಡಿ, ಅದೇ ನಾನು ಕಟ್ಟಿದ್ದು ಇರುವೆ ಗೂಡು, ನೀರು ಹೋಗ್ದಿದ್ದಂಗೆ ಅಂತ ಹೇಳ್ತಾನೆ. ಆ ಗುರುಗೆ ಅರ್ಥ ಆಗುತ್ತೆ, ಅಂದ್ರೆ ಇವನು ಒಳ್ಳೆ ಕರ್ಮ ಮಾಡಿದಾನೆ, ಅದಕ್ಕೋಸ್ಕರ ಆ ಯಮನು ಸಹ ಇವನ ಹತ್ರ ಸುಳಿಯಕ್ಕೆ ಬಿಡ್ಲಿಲ್ಲ. ಅಂದ್ರೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರನ್ನ ಕಾಪಾಡ್ತಾ ಇರುತ್ತೆ ಅಂತ. ನೋಡಿ, ಆ ಕರ್ಣನಿಗೂ ಸಹ ಕೊನೆಯ ಟೈಮಲ್ಲಿ ಪುಣ್ಯ ದೇವತೆ ಕಾಪಾಡ್ತಾ ಇರ್ತಾಳಂತೆ. ಒಳ್ಳೆ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಕಷ್ಟ ಕೊಡ್ಬೋದು, ಬಟ್ ಮುಳುಗ್ಸಲ್ಲಂತೆ ಭಗವಂತ.
ನೋಡಿ, ಕೃಷ್ಣನ ಜೊತೆ ಎಲ್ಲ ಸ್ನೇಹಿತರು ಹಾವಿನ ಬಾಯಿ ಒಳಗಡೆ ಹೋಗಕ್ ಬಿಟ್ರು, ಬಟ್ ಎಲ್ಲ ಬದುಕ್ ಬಂದ್ರು ಅಲ್ವಾ? ಗಜೇಂದ್ರಂಗೆ ಮೊಸಳೆ ಇಟ್ಕೊಳ್ಳುತ್ತೆ, ಬಟ್ ನೀರೊಳಗೆ ಎಳ್ಕೊಳಕ್ ಬಿಡ್ಲಿಲ್ಲ ಅಲ್ವಾ? ಅಂದ್ರೆ ನಮ್ಮ ಲೈಫಲ್ಲಿ ಏನ್ ಕಷ್ಟ ಕೊಡ್ತಾನೆ, ಬಟ್ ಮುಳುಗ್ಸಕ್ ಬಿಡಲ್ಲ ಅಂತೆ. ಯಾವ್ದಾದ್ರೂ ಒಂದು ಒಳ್ಳೆ ವಿಷಯಕ್ಕೆ ಒಳ್ಳೇದಾಗ್ಲಿಕ್ಕೋಸ್ಕರನೇ ಮನುಷ್ಯನಿಗೆ ಕಷ್ಟದಲ್ಲಿ ಬೀಳ್ಸೋದಂತೆ ಭಗವಂತ. ಯಾವಾಗ ಆ ಕಷ್ಟನ ಅವನು ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ಯಾವಾಗ ಅವನು ಮುಂದೆ ಹೋಗ್ತಾನೆ, ಅವಾಗ ಅವನಿಗೆ ಅರ್ಥ ಆಗುತ್ತಂತೆ, ಶೇ ನನಗೆ ಇದು ಆಗಿದ್ದು ಒಳ್ಳೇದಕ್ಕೆ ಅಂತೇಳಿ. ಅದೇನಾದ್ರೂ ನನ್ಗೆ ಯಾಕಾರ ಶಿಕ್ಷೆ ಬಂತಲ್ಲ ಆ ಭಗವಂತನಿಗೆ ಬೈತಾ ಇದ್ರೆ ಅದು ಅದ್ರ ಫಲ ಅದು ಮಾಡ್ತಾ ಇರುತ್ತೆ. ಅನೇಕ ಕಥೆಗಳು ಒಳ್ಳೆ ಕೆಲಸನ ಮಾಡ್ಬೇಕು ಅನ್ನೋಕ್ಕೋಸ್ಕರನೇ ಅನೇಕ ಕಥೆಗಳಲ್ಲಿ ಹೇಳ್ತಾರೆ ಹೇಳ್ತಾರೆ, ಬಟ್ ನಮಗೆ ಅದು ಅರ್ಥ ಮಾಡ್ಕೊಳಕ್ ಆಗಲ್ಲ. ಅದಕ್ಕೆ ಶನಿದೇವನ್ನ ಒಂದು ಕಪ್ಪು ದೇಹದಲ್ಲಿ ಇರುವಂಥದ್ದು, ಕಾಗೆ ಅವನ ವಾಹನ, ಅವನು ಬಂದಾಗ ಕಷ್ಟ ಕೊಡ್ತಾನೆ ಅಂತ ಹೇಳಿ ಯಾಕೆ ಎದುರಿಸ್ತಾರೆ ಅಂತಂದ್ರೆ, ಮನುಷ್ಯ ಇದನ್ನಾದ್ರೂ ನೋಡಿ ಅವನು ಭಯ ಪಡ್ಲಿ, ಹಿಂಗಾದ್ರೂ ಅವನು ಒಳ್ಳೆ ಕರ್ಮ ಮಾಡ್ಲಿ ಅಂತೇಳಿ. ನೀವು ಅನ್ಕೋಬಹುದು, ಆ ಶನಿದೇವ ಯಾಕೆ ನಮ್ಮ ಹಿಂದೆ ಬೀಳ್ಬೇಕು, ಲಕ್ಷ್ಮಿ ಯಾಕೆ ಬೀಳಲ್ಲ, ಸೂರ್ಯ ಯಾಕೆ ಬೀಳಲ್ಲ, ಶನಿನೇ ಯಾಕೆ ನಮಗೆ ಬರಬೇಕು? ಕಷ್ಟದಲ್ಲಿರೋನಿಗೆ ಯಾಕೆ ಒಂದ್ಸತಿನೂ ಲಕ್ಷ್ಮೀ ದೇವಿ ಯಾಕೆ ಬರಲ್ಲ ಅಲ್ವಾ? ಅಂದ್ರೆ ಯಾವಾಗ ಒಳ್ಳೆ ಕೆಲಸ ಮಾಡ್ತಾನೆ, ಕೆಟ್ಟ ಕೆಲಸ ಮಾಡ್ತಾನೆ, ಎಲ್ಲ ಅವನ ಈ ಪ್ರಜ್ಞೆಯಲ್ಲಿರುತ್ತೆ. ಈ ಪ್ರಜ್ಞೆಯ ಈ ಮೈಂಡಲ್ಲಿ ಏನ್ ನಡೆಯುತ್ತೆ, ಮೈಂಡಲ್ಲಿ ಏನಿದೆ ಅದೇ ತರ ನಡೀಲಿ ಅಂತ. ಈ ಏನು ಜ್ಯೋತಿಷ್ಯ, ಸಂಖ್ಯೆ ಭವಿಷ್ಯ, ವಾಸ್ತು ಏನೆಲ್ಲ ಬಂದಿದೆ, ಇವೆಲ್ಲ ವಿದ್ಯೆಗಳು ಯಾರು ಈ ಕರ್ಮನ ಸರಿ ಮಾಡಲ್ವಲ್ಲ, ಸರಿಯಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಲ್ಲಲ್ಲ, ಅದಕ್ಕೋಸ್ಕರನೇ ಮನುಷ್ಯನ ಜೀವನ ಹಿಂಗಾದ್ರೂ ಸ್ವಲ್ಪ ಈಸಿ ಆಗ್ಲಿ ಅನ್ನೋಕ್ಕೋಸ್ಕರ ಆಗಿನ ಋಷಿಮುನಿಗಳಿಗೆ ಗೊತ್ತಿತ್ತು, ನಮ್ ಜನ ಎಲ್ಲ ಸರಿಯಾಗಿ ಈ ತರ ಕೆಲಸ ಮಾಡಲ್ಲ, ಒಳ್ಳೆ ಕೆಲಸ ಮಾಡಲ್ಲ, ಅದಕ್ಕೆ ಕಲಿಯುಗ ಬಂತು ನೋಡಿ. ಅಂದ್ರೆ 4 ಯುಗ ಇತ್ತು. ಮೊದಲು ವಿಡಿಯೋದಲ್ಲಿ ಹೇಳಿದ್ದೆ, ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ನಾವೀಗ ಕಲಿಯುಗದಲ್ಲಿದ್ದೀವಿ. ಕಲಿಯುಗದಲ್ಲಿ ಮನುಷ್ಯ ಒಳ್ಳೆ ಕೆಲಸ ಮಾಡಲ್ಲ ಅಂತ ಗೊತ್ತಿತ್ತು ಆಗಿನ ಋಷಿ ಮುನಿಗಳಿಗೆ. ಅದಕ್ಕೋಸ್ಕರನೇ ಎಲ್ಲಾ ತರ ವಿದ್ಯೆನೂ ನಡೀಲಿ, ಎಲ್ಲರಿಗೂ ಮನುಷ್ಯನ ಜೀವನ ಸುಲಭ ಆಗಲಿ, ಅವನು ಮತ್ತೆ ಮತ್ತೆ ಅವನು ಬರ್ತಾ ಅವನ ಪಾಪಗಳನ್ನ ಕಳ್ಕೊಂತ ಹೋಗ್ಲಿ, ನೋಡ್ಕೊಂಡು ಹೋಗ್ಲಿ, ಅಟ್ಲೀಸ್ಟು ಕತೆಗಳನ್ನಾದ್ರೂ ನೋಡ್ಲಿಲ್ಲ ಅಂತ ಪರವಾಗಿಲ್ಲ, ಈ ತರ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿ ಆದ್ರೂ ಸ್ವಲ್ಪ ಇವನ ಜೀವನದಲ್ಲಿ ಸ್ವಲ್ಪ ಆರಾಮಾದ್ರೂ ಇರ್ಲಿ ಅಂತೇಳಿ ಕೊಟ್ರು. ಏನು ಆ ಋಷಿಮುನಿಗಳು ಏನು ಆ ರಹಸ್ಯಗಳನ್ನ ಎಲ್ಲರಿಗೂ ಸಿಗಬಾರದು, ಒಳ್ಳೆ ವ್ಯಕ್ತಿಗೆ ಮಾತ್ರ ಸಿಗಬೇಕು ಅನ್ನೋಕ್ಕೋಸ್ಕರನೇ ಅವರು ಕೆಲವೊಂದು ರಹಸ್ಯಗಳನ್ನ ಕಥೆಯ ಮುಖಾಂತರವಾಗಿ ಇಟ್ಟರು. ಯಾರು ಮನಸ್ಸು ಸಾತ್ವಿಕವಾಗಿ ಇರ್ತಾನೆ ಅವನಿಗೆ ಇಂಥ ಕಥೆಗಳು ಅವನಿಗೆ ಇಷ್ಟ ಆಗತ್ತೆ. ಇಂಥ ಕಥೆಗಳನ್ನ ಕೇಳಿದಾಗ ಅವನಿಗೆ ಅರ್ಥ ಆಗತ್ತೆ. ಅರ್ಥ ಆದಾಗ ಅವನಿಗೆ ಅದರ ರಹಸ್ಯನ ಹುಡುಕ್ತಾನೆ, ಓ ಹೌದಲ್ವಾ, ನಾವು ಈ ಥರ ಮಾಡಬಾರ್ದು ಅಂತೇಳಿ. ಅದೇ ಅವನು ತಾಮಸಿಕ ವ್ಯಕ್ತಿಯಾಗಿದ್ದ ಇಂಥ ವಿಚಾರಗಳೇ ಯಾರೋ ಒಬ್ಬ ಹೇಳ್ತಾನೆ, ಇದೇನಕ್ಕೊಬ್ಬ ಗುರು ಅಂತ ಹೇಳ್ಕೊಂಡು ಹೋಗ್ತಾನೆ. ಅಂದ್ರೆ ಇಂಥ 100 ಜನ ಬರ್ತಾರೆ, ಯಾಕಂದ್ರೆ ಅವರಿಗೆ ರಿಸೀವ್ ಮಾಡುವಂಥ ಕೆಪಾಸಿಟಿನೇ ಇರಲ್ಲ. ಅದಕ್ಕೆ ಹೇಳ್ತಾರಲ್ಲ, ಪಂಚಭೂತಗಳನ್ನು ಆಡೋನು ಇಂದ್ರ, ಈ ಪಂಚೇಂದ್ರಿಯನ್ನು ಆಡುವನು ಈ ಮನಸ್ಸು. ಈ ಮನಸ್ಸಿನಲ್ಲಿ ಆ ಶನಿ ಮಹಾತ್ಮ ಏನು ಕರ್ಮದಾತ ಕೂರ್ಸ್ಬಿಟ್ಟು ನಮಗೆ ಆಳಿಸ್ತಾನೆ. ನಮ್ಮ ಬದುಕಿನ ಮೌಲ್ಯಗಳನ್ನು ಅರ್ಥ ಮಾಡಿಸಿಕೊಳ್ಳೋದಕ್ಕೋಸ್ಕರನೇ ಈ ಕಥೆಗಳೆಲ್ಲ ಬಂದಿರೋದು. ಅದರಲ್ಲಿ ರಹಸ್ಯಗಳನ್ನ ಇಟ್ಟಿರ್ತಾರೆ, ನಾವದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಸುಮ್ಮನೆ ನಾವು ಏನ್ ಭಗವದ್ಗೀತೆಯಲ್ಲಿ ಉಪನಿಷತ್ತುಗಳಲ್ಲಿ ಏನ್ ಕಥೆಗಳು ಬರ್ತಲ್ಲ, ಇದೆಲ್ಲ ಮನುಷ್ಯನಲ್ಲಿ ಜೀವನದಲ್ಲಿ ತಾನು ಇದನ್ನ ಅರ್ಥ ಮಾಡ್ಕೊಂಡ್ಲಿ. ಯಾವಾಗ ಮನುಷ್ಯ ಸಾತ್ವಿಕ ಮನೋಭಾವದಲ್ಲಿ ಇರ್ತಾನೆ ಅವನಿಗೆ ಆ ರಹಸ್ಯಗಳು ಅರ್ಥ ಆಗತ್ತೆ ಅನ್ನಕ್ಕೋಸ್ಕರ ಕಥೆಗಳು ಬಂತು. ಉತ್ತರ ದಿಕ್ಕಲ್ಲಿ ತಲೆ ಹಾಕಿ ಮಲಗಬಾರ್ದು. ಯಾಕೆ ಅಂದ್ರೆ ಗಣೇಶನ ಕತ್ತು ಕಡ್ದಿದೆ, ನಾವು ಮಲಗಿದ್ರೆ ನಮ್ದು ಕತ್ತು ಹೋಗ್ಬಿಡುತ್ತೆ, ಇಲ್ಲಾಂದ್ರೆ ನಮ್ಗೆ ಆರೋಗ್ಯ ಸಮಸ್ಯೆ ಬರುತ್ತೆ ನೋಡಿ ಅಲ್ವಾ. ಹೆಂಗೋಯ್ತು ಮೈಂಡಿಗೆ ಆ ಕತೆ ಹೇಳಿದ್ರು. ಅದ್ರ ರಹಸ್ಯ ಏನಿದೆ? ರಹಸ್ಯ ಏನಂದ್ರೆ ನಮ್ದು ಇದು ನಾರ್ತ್ ಅಲ್ವಾ. ಒಂದು ಮ್ಯಾಗ್ನೆಟ್ ಕಟ್ ಮಾಡಿದಾಗ ನಾರ್ತ್ ನಾರ್ತ್ ಅಂಟಲ್ಲ, ನಾರ್ತ್ ಸೈಡು ನಾರ್ತ್ ಸೈಡು ಅಂಟಲ್ಲ. ನಮ್ಮ ತಲೆ ನಾರ್ತ್ ಸೈಡಲ್ಲಿ ಅಂದ್ರೆ ನಮ್ಮ ದೇಹದಲ್ಲಿ ಆಗುವಂಥ ಚೇಂಜಸ್ ಹೆಲ್ತ್ ಇಶ್ಯೂ ಬರುತ್ತೆ. ಅದಕ್ಕೋಸ್ಕರ ನಾರ್ತ್ ಸೈಡಲ್ಲಿ ನಮ್ಮ ತಲೆ ಹಾಕ್ಬಾರ್ದು. ಸೌತಲ್ಲಿ ತಲೆ ಹಾಕಿದಾಗ, ನಾರ್ತ್ ಕಡೆ ನಮ್ಮ ಕಾಲು ಹಾಕಿದಾಗ ನಮ್ಮದು ಆ ಮ್ಯಾಗ್ನೆಟಿಕ್ ಸಿಸ್ಟಮ್ ಏನಿರುತ್ತಲ್ಲ, ಹೆಲ್ತ್ ಚೆನ್ನಾಗಿರುತ್ತೆ. ಈ ಈ ಈ ಮ್ಯಾಗ್ನೆಟಿಕ್ ಸಿಸ್ಟಮ್ ಹೇಳಿದ್ರೆ ಯಾರಿಗೂ ಅರ್ಥ ಆಗುತ್ತಾ? ಅರ್ಥ ಆಗಲ್ಲ. ಇದರ ರಹಸ್ಯ ಹೇಳ್ಬೇಕು ಅಂತಂದ್ರೆ ನಿಮಗೆ ಏನಾದರೂ ಒಂದು ಕತೆ ಮುಖಾಂತರ ಒಂದು ಭಯ ಹುಟ್ಟಿಸಿ, ಇಲ್ಲಾಂದ್ರೆ ಯಾವುದಾದ್ರೂ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿಬಿಟ್ಟು ನಿಮಗೆ ಹೇಳಿದಾಗ ಅರ್ಥ ಆಗತ್ತೆ. ನಾವು ಸಹ ಒಂದು ಮಗುಗೆ ಹೇಳ್ಬೇಕು ಅಂದಾಗ ಒಂದು ಒಳ್ಳೆ ಮೌಲ್ಯಗಳಿಂದನೇ ಶುರು ಮಾಡ್ತೀವಿ ಮಕ್ಕಳಿಗೆ. ನೋಡಿ, ಒಳ್ಳೆ ಕೆಲಸ ಮಾಡಮ್ಮ, ಒಳ್ಳೆ ಕೆಲಸ ಮಾಡು, ಇನ್ನೊಬ್ದು ವಸ್ತುನ ತೆಗಿಬಾರ್ದು, ಸ್ಕೂಲಲ್ಲಿ ಪೆನ್ಸಿಲ್ ತಗೋಬಾರ್ದು. ಯಾಕೆ ಹೇಳ್ತೀವಿ ಅಂದ್ರೆ ಮಗು ಕಳ್ಳ ಆಗ್ಬಾರ್ದು, ಅವನು ಕಳ್ತನ ಮಾಡಬಾರ್ದು ಅನ್ನೋಕ್ಕೋಸ್ಕರನೇ ಒಳ್ಳೆ ವಿಷಯಗಳನ್ನ ಹೇಳ್ತೀವಿ. ಇನ್ನೊಬ್ರಿಗೆ ಹರ್ಟ್ ಆತ್ಮ ಹೇಳುತ್ತಂತೆ, ತಾಯಿಯ ಹೊಟ್ಟೆಲಿದ್ದಾಗ ಆತ್ಮ ಅಹಂ ಪುನರ್ಜನ್ಮಾನಿ ಧರ್ಮಮೇವ ಚರಿಷ್ಠಾಮಿ ನಾ ಧರ್ಮಂ ಸತ್ಯಂ ವದಿಷ್ಠಾಮಿ. ನಾನು ಧರ್ಮವನ್ನೇ ಮಾಡ್ತೇನೆ ದೇವರೇ, ನಾನು ಸತ್ಯವನ್ನೇ ನುಡಿತೇನೆ, ನಾನು ಅಧರ್ಮ ಮಾಡುವುದಿಲ್ಲ, ನಾನು ಬ್ರಹ್ಮಚರ್ಯವನ್ನು ಪಾಲಿಸ್ತೇನೆ, ನಾನು ಕಾಮ ಆಸಕ್ತನಾಗುವುದಿಲ್ಲ, ನಾನು ದಾನವನ್ನು ಮಾಡ್ತೇನೆ, ಯಾರ ಒಂದು ವಸ್ತುನ ಸಹ ಕಳುವು ಮಾಡಲ್ಲ ಅಂತೇಳಿ ಆತ್ಮ ಹೊಟ್ಟೆ ತಾಯಿಯ ಗರ್ಭದಲ್ಲಿದ್ದಾಗ ಅದು ಹೇಳ್ತಾ ಇರುತ್ತೆ ಅದ್ರದ್ದು ಬಗ್ಗೆ, ಏನು ಅದು ಹಳೆಯದು ಪಾಪ ಮಾಡಿರುತ್ತಲ್ಲ ಅದನ್ನ ನೆಕ್ಸ್ಟ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ತಾಯಿಯ ಗರ್ಭದಲ್ಲಿ ಇದ್ದು ಅದು ಯೋಚನೆ ಮಾಡ್ತಾ ಇರುತ್ತೆ, ನಾನು ಮಾಡಲ್ಲ ಹೇಳ್ತಾ ಇರುತ್ತೆ. ಯಾವಾಗ ತಾಯಿಯ ಗರ್ಭದಿಂದ ಹೊರಡೆ ಬರುತ್ತೆ ಮಗು, ಅವಾಗ ಕೂಗುತ್ತೆ, ಪ್ರಕೃತೆ ಅಳ್ಳುವಾಗ ಮಗು ನಾನು ಎಲ್ಲಿಗೆ ಬಂದ್ಬಿಟ್ಟೆ ಅಂತ. ಅವಾಗ ತಾಯಿ ಮಗು ಅಳ್ತಾ ಇದೆಯಲ್ಲ ಅಂತೇಳಿ ಹತ್ರ ಹೋಗ್ತಾಳೆ. ಅವಾಗ ಪ್ರಕೃತಿ ಹೇಳುತ್ತೆ, ನೀನು ಅಲ್ಲೇ ಇದೀಯಾ, ನೀನು ಹೋದ ಜನ್ಮದಲ್ಲಿ ಏನು ನನ್ನ ಜೊತೆನೇ ಬಂದಿರೋದು, ಈ ಪ್ರಕೃತಿಗೆ ಬಂದಿರೋದು. ಜನ್ಮ ಜನ್ಮಾಂತರದನು ಹುಟ್ಟುವುದೇ ಪ್ರಕೃತಿಯಲ್ಲಿ. ನಾವು ನಾಯಿ ಆಗಿರ್ಬೋದು, ಹಸು ಆಗಿರ್ಬೋದು, ಬೆಕ್ಕು ಆಗಿರ್ಬೋದು, ಕೋತಿ ಆಗಿರ್ಬೋದು, ಎಲ್ಲ ಹುಟ್ಟೋದು ಈ ಪ್ರಕೃತಿಯಲ್ಲೇ. ಅದಕ್ಕೋಸ್ಕರನೇ ನಮ್ಗೆ ಆ ಪ್ರಕೃತಿ ಹೇಳ್ತಾ ಇರತ್ತೆ, ಅಲ್ಲೇ ಇದೆಯಾ, ಇಲ್ಲಿಗೆ ಬಂದಿದ್ಯಾ ಅಂತ. ಆಗ ಮಗು ಅಳ್ಳುತ್ತಲ್ವಾ, ತಾಯಿ ಪ್ರೀತಿಯಿಂದ ಎದೆ ಹಾಲು ಕುಡಿಸ್ತಾಳೆ. ಈ ಎದೆ ಹಾಲು ಕುಡಿಸಿದಾಗ ಆ ಮಮಕಾರದಿಂದ ಆ ಮಗು ಮತ್ತೆ ತಂದೆಯ ಪ್ರೀತಿ, ಬಂಧುಗಳ ಪ್ರೀತಿ, ಅಣ್ಣ ತಮ್ಮಂದಿರ ಪ್ರೀತಿಯಿಂದ ಆ ಮಗು ತಾನು ಯಾಕೆ ಬಂದಿದ್ದೇನೆ ಅನ್ನೋದೇ ಮಮಕಾರದಿಂದ ಎಲ್ಲ ಮರ್ತೋಗ್ಬಿಟ್ಟು ಮತ್ತೆ ನಾರ್ಮಲ್ ಜೀವನದಲ್ಲಿ ಜೀವನ ಮಾಡಕ್ ಶುರು ಮಾಡ್ತಾನೆ. ಒಳಗಡೆ ಇದ್ದಾಗ ಮರ್ತೋಗಿರುತ್ತೆ ಅನ್ನೋಕ್ಕೋಸ್ಕರನೇ ಮತ್ತೆ ನೆನ್ಪು ಮಾಡ್ಲಿಕ್ಕೋಸ್ಕರ ಪ್ರಕೃತಿ ಹಿಂಟ್ ಕೊಡ್ತಾ ಇರುತ್ತೆ. ತಂದೆ ತಾಯಿಯವರು ಕತೆ ಹೇಳ್ತಾ ಇರ್ತಾರೆ ಮಕ್ಕಳಿಗೆ, ಮಕ್ಕಳು ಕೇಳ್ತಾರೆ ನೋಡಿ ತಂದೆ ತಾಯಿಗೆ ಕತೆ, ಅಪ್ಪ ನಂಗೊಂದು ಕತೆ ಹೇಳು, ಅಮ್ಮ ನಂಗೊಂದು ಕತೆ ಹೇಳು ಅಂತ. ಯಾಕೆ ಹೇಳ್ತೀವಿ ಅಂದ್ರೆ ಹಳೆಯದು ಮರ್ತೋಗಿರುತ್ತಲ್ವಾ, ಅದಕ್ಕೋಸ್ಕರನೇ ಮತ್ತೆ ಅವನು ಆ ಕಥೆನ ಒಳ್ಳೆ ಕಥೆನೇ ಹೇಳಕ್ ಶುರು ಮಾಡ್ತಾನೆ. ಅಂದ್ರೆ ಒಳ್ಳೇದೇ ಮಾಡ್ಬೇಕು ಅಂತ, ಹೊಟ್ಟೆಯೊಳಗಿದ್ದಾಗ ಒಳ್ಳೇದನ್ನೇ ಮಾಡ್ಬೇಕು ಅಂತ ಅವ್ನು ಹೇಳ್ಕೊಂಡಿರ್ತಾನಲ್ವಾ, ಅದಕ್ಕೆ ಬಂದಾಗ್ಲೂ ಪ್ರಕೃತಿ ಮತ್ತೆ ಅವನಿಗೆ ಒಳ್ಳೇದೇ ಕಥೆಯನ್ನೇ ಮುಖಾಂತರನೇ ಹೇಳ್ಸುತ್ತೆ. ತಂದೆ ತಾಯಿ ಹೇಳ್ತಾರೆ, ಒಳ್ಳೆ ಕೆಲಸ ಮಾಡು, ಯಾರಿಗೂ ಮೋಸ ಮಾಡಬೇಡ, ಯಾರಿಗೂ ಕಳುವು ಮಾಡಬೇಡ ಅಂತ. ಗುರುಗಳು ಸಹ ಅದೇ ತರ ಹೇಳ್ತಾರೆ. ಗರ್ಭದಲ್ಲಿದ್ದಾಗಲೂ ಅದನ್ನೇ ಅವ್ನು ಬಯಸಿದ್ದು, ಹೊರಗಡೆ ಬಂದಾಗ ತಂದೆ ತಾಯಿಯರು ಸಹ ಅದನ್ನೇ ಹೇಳ್ತಾ ಇದ್ರು. ಬೆಳೀತಾ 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 ಇವನು ವ್ಯಾಮೋಹದಿಂದ, ಮೋಹದಿಂದ, ಆಸೆಯಿಂದ ಇವನು ಮತ್ತೆ ಅದೇ ಶುರು ಮಾಡ್ತಾನೆ. ಈ ಭಗವಂತ ಅಂದ್ರೆ ಎಷ್ಟು ಅದ್ಭುತವಿದೆ. ಬ ಅಂದ್ರೆ ಭೂಮಿ, ಬ ಗ ಗಗನ, ಅಗ್ನಿ, ವಾಯು, ನೀರು, ಭಗವಾನ್, ಭಗವಂತ. ನೋಡಿ, ಈ ಪಂಚಭೂತಗಳು, ಪಂಚೇಂದ್ರಿಯಗಳು ಎಲ್ಲ ಈ ಇಲ್ಲೇ ಇರೋದು. ಅಂದ್ರೆ ನಮ್ಮ ಏನು ಈ ಪಂಚಭೂತಗಳಿಂದ ನಾವು ಏನು ನೋಡ್ತೀವಿ, ನಾವು ಕೇಳ್ತೀವಿ, ಏನೇನೆಲ್ಲ ಅನುಭವಿಸ್ತೀವಿ, ಇದರಿಂದ ನಾವು ಮಾಡುವಂತ, ಈಗ ನಾವು ಮಾಡುತ್ತಿರುವ ಕರ್ಮನ ಹೇಗೆ ನಿಯಂತ್ರಣ ಮಾಡೋದು? ಈಗ ನಾವು ಮಾಡ್ತಾ ಇದೀವಪ್ಪ, ಈಗ ನಮ್ಗೆ ಆಗ್ತಾ ಇಲ್ಲ, ನಮ್ಗೆ ಹೇಗೋ ನಾವು ಮಾಡ್ತಾ ಇದೀವಿ, ನಮ್ಗೆ ಮತ್ತೆ ನಾವು ಒಳ್ಳೆ ಕರ್ಮ ಮಾಡ್ಬೇಕು ಅಂತಂದ್ರೆ ನಮ್ಗೆ ಆಗ್ತಾ ಇಲ್ಲ. ಹೇಗೆ ಒಳ್ಳೆ ಕರ್ಮ ಮಾಡ್ಬೇಕು, ನಮ್ಗೆ ಅದು ನಿಯಂತ್ರಣ ಹೇಗೆ ಮಾಡೋದು? ಈ ಕೆಟ್ಟದು ಮಾಡ್ಬೇಕು ಅಂತ ಅನಿಸ್ತಾ ಇದ್ರು ಅದು ಹೇಗೆ ನಿಯಂತ್ರಣ ಮಾಡೋದು? ನಮ್ಗೆ ಗೊತ್ತಿದೆ, ಆದ್ರೂ ನಮ್ಗೆ ಅದನ್ನ ಹೇಗೆ ನಿಯಂತ್ರಣ ಮಾಡೋದು ಅಂತ ಆಸೆ ಇಲ್ಲದೆ ಕೆಲಸ ಮಾಡ್ಬೇಕಂತೆ.
ಫಲದ ಆಸೆ ಇಲ್ಲದೆ ಕೆಲಸ ಮಾಡಬೇಕು. ಜ್ಞಾನ, ಭಕ್ತಿ, ಒಳ್ಳೆ ಒಳ್ಳೆ ಕೆಲಸ ಮಾಡೋದರಿಂದ ನಮ್ಮ ಮನಸ್ಸು ಶುದ್ಧವಾಗ್ತಾ ಹೋಗುತ್ತೆ. ಅವಾಗ ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ನಮಗೆ ಮನಸ್ಸು ಬರುತ್ತೆ. ಈ ಥರ ನಿಯಂತ್ರಣ ಮಾಡ್ಬೋದಂತೆ. ನಮಗೆ ಕಷ್ಟ ಇದೆ ಅಂದಾಗ ನಾವೇನು ಮಾಡೋದು? ಈ ಕಷ್ಟ ಇದೆ ನಮಗೆ, ನಾವೀಗ ಏನು ಮಾಡೋದು? ನಾವು ಕೆಟ್ಟ ಪರಿಸ್ಥಿತಿಗೆ ಬಂದಾಗ ಅದನ್ನ ಅನುಭವಿಸ್ಬೇಕಂತೆ. ಒಟ್ಟು ಅನುಭವಿಸ್ಬೇಕು, ಒಪ್ಕೋಬೇಕು. ಓಕೆ, ನನಗೆ ಕೆಟ್ಟ ಪರಿಸ್ಥಿತಿ ಬಂದರೆ ಅನುಭವಿಸ್ತೀನಿ, ಅದ್ರ ಜೊತೆ ನಾನೀಗ ಹೊಂದಾಣಿಕೆ ಮಾಡಿಕೊಂಡು ನಾನು ಜೀವನ ಮಾಡಬೇಕು. ನಾನು ದೊಡ್ಡ ಪಾಠ ಕಲ್ತಿದ್ದೀನಿ, ಇನ್ನು ಕೆಟ್ಟ ಕೆಲಸ ಮಾಡಲ್ಲ ಅನ್ನೋ ಒಂದು ಮನಸ್ಥಿತಿಯಿಂದ ನಾವು ಒಂದು ಒಳ್ಳೆ ಪಾಠ ಕಲಿತೀವಂತೆ. ಅವಾಗ ಒಳ್ಳೆ ಕೆಲಸ ಮಾಡೋಕ್ಕೆ ನೆಕ್ಸ್ಟು ನಮಗೆ ಮುಂದಕ್ಕೆ ಹೋಗೋಕ್ಕೆ ಸಾಧ್ಯವಂತೆ. ನೋಡಿ, ಈ ಥರ ನಾವು ಒಳ್ಳೆ ಕರ್ಮ ಮಾಡಿದ ಮೇಲೆ ಇನ್ನು ಯಾವ ಗ್ರಹ, ಶನಿ, ಕೇತು, ರಾಹು ಎಲ್ಲ ನೀವು ಕರಿಬಹುದು. ಏ ಬನ್ರಪ್ಪ, ನನಗೆ ಒಳ್ಳೇದು ಮಾಡಿದ್ದೀನಲ್ಲ, ಇನ್ಯಾಕೆ ನನಗೆ ಭಯ, ಬನ್ನಿ ನನಗೆಲ್ಲ ಒಳ್ಳೇದು ಕೊಟ್ಟೋಗಿ ಅಂತ ನಾವು ಕರಿಬೋದು. ಈಗ ಆ ಗ್ರಹಗಳು ಬಂದ ತಕ್ಷಣ ನಮಗೆ ಗೊತ್ತು ನಾವೀಗ ಒಳ್ಳೇದು ಮಾಡಿಲ್ಲ ಅಂತೇಳಿ ಭಯಪಟ್ಟೆ ಬರ್ತೀವಿ, ಎಲ್ಲ ದೇವರಿಗೂ ಹೋಗ್ತೀವಿ, ಎಲ್ಲ ಪೂಜೆನೂ ಮಾಡ್ತೀವಿ, ಎಲ್ಲ ಹೋಮನೂ ಮಾಡ್ತೀವಿ. ಬಟ್ ಆದ್ರೂ ಕಷ್ಟ ಹೋಗ್ತಾ ಇಲ್ಲ. ಯಾಕೆ ಹೋಗಲ್ಲ ಅಂದ್ರೆ ಮೇನ್ ಇದು, ಇನ್ ಯಾವುದು ಬೇಡ. ನಾವು ಮಾಡುವಂಥ ಕೆಲಸಕ್ಕೆ ನಾವು ಪ್ರತಿಫಲ ತಗೋಬೇಕು. ಪ್ರತಿಯೊಂದು ಕ್ರಿಯೆಗೆ ಪ್ರತಿಕ್ರಿಯೆನೇ ಕರ್ಮ. ನಾವು ಒಳ್ಳೇದು ಹಾಕಿದ್ರೆ ಅದು ಒಂದು ಭೂಮಿಯಲ್ಲಿ ಮೊಳಕೆ ಆಗ್ತಂಗೆ, ಅದು ನಾಳೆ ದಿನ ಹೊರಗಡೆ ಬರುತ್ತೆ, ಅದ್ರ ಫಲ ನಾವು ತಿನ್ನಲೇಬೇಕು. ತಿನ್ನಂದ್ರೆ ಹಿಡಿದು ತಿನ್ನಿಸ್ಬಿಡ್ತಾನೆ ಭಗವಂತ. ಶನಿ ಮಹಾತ್ಮ ಬರುವಾಗ ಏನ್ ಮಾಡ್ತಾನಂದ್ರೆ ಆತ್ಮನ ಶುದ್ಧಿ ಮಾಡೋಗ್ತಾನಂತೆ. ಹೌದು, ಹೇಗ್ ಬದುಕ್ಬೇಕು ಅಂತ ತೋರಿಸ್ತಾನೆ ನೀನು ಅಂತ. ಅವನು ಕೊಡಕ್ಕೆ ಬರೋದು, ನಾವೆಲ್ಲ ಅನ್ಕೊಂಡಿದ್ದೀವಿ ಅವ್ನು ಭಯ ಉಡಿಸ್ಬಿಟ್ಟು ಅವನ್ನೆಲ್ಲ ಕಿತ್ಕೊಂಡು ಹೋಗ್ತಾನಂತಲ್ಲ. ಯಾವ್ದನ್ನ ಕಿತ್ಕೊಂಡು ಹೋಗ್ತಾನಂದ್ರೆ, ನಿನಗೆ ಈ ಜನ್ಮದಲ್ಲೇ ಮಾತ್ರ ನೀನು ಸುಖ ಪಡ್ತಾ ಇದೀಯ, ನೀನು ಜನ್ಮ ಜನ್ಮಾಂತರ ನೀನು ಮತ್ತೆ ಹುಟ್ಟಬೇಕಲ್ವಾ, ಅದಕ್ಕೆ ನೀನು ಒಳ್ಳೇದನ್ನು ಮಾತ್ರ ತಗೊಂಡೋಗೋ ಮುಂದೆ ಅನ್ನಕ್ಕೋಸ್ಕರ ಈ ಜನ್ಮದಲ್ಲಿನೇ ಅವನು ಕಷ್ಟ ಕೊಟ್ಟಿದ್ದಾನೆ ಅಂತಂದ್ರೆ ಈ ಜನ್ಮಕ್ಕೆ ಕಳೀತು ಅಂತ ಅರ್ಥ. ಈ ಜನ್ಮ ಕಷ್ಟ ಬಂದಿಲ್ಲ ಅಂದ್ರೆ ನೆಕ್ಸ್ಟ್ ಜನ್ಮಕ್ಕೆ ಅದು ಕ್ಯಾರಿ ಫಾರ್ವರ್ಡ್, ಮತ್ತೆ ಜನ್ಮ ಕಷ್ಟ ಪಡಲೇಬೇಕು. ಕರ್ಮ ಹೇಗೆ ಕೆಲಸ ಮಾಡುತ್ತೆ? ನಮ್ಮ ಪ್ರಜ್ಞೆಯಲ್ಲಿ, ನಮ್ಮ ಮನಸ್ಸಿನ ಮುಖಾಂತರ, ನಮ್ಮ ದೇಹದ ಮುಖಾಂತರ ಕೆಲಸ ಮಾಡಿಸುತ್ತೆ, ನಮ್ಮ ಆಲೋಚನೆ. ಅದಕ್ಕೆ ಹೇಳ್ತಿಲ್ಲ, On_My_Mind, ನಮ್ಮ ತಲೆಯಲ್ಲಿ ಎಲ್ಲ ಇರುವಂಥದ್ದು. ಸೃಷ್ಟಿಯೇ ನಾವೇ. ಏನೆಲ್ಲ ಪ್ರಪಂಚದಲ್ಲಿ ಏನೆಲ್ಲ ಸೃಷ್ಟಿಯಾಗಿದೆ ಅದೆಲ್ಲ ಆಗಿರೋದು ನಮ್ಮ ಈ ಕಲ್ಪನೆಯಿಂದನೇ, ಯೋಚನೆಯಿಂದನೇ. ನೀವು ನೋಡಿ, ನೀವು ಯಾವುದಾದ್ರೂ ಒಂದು ರಾಶಿ ಭವಿಷ್ಯನ ನೋಡ್ತಾ ಇರುವಾಗ ನೀವು ಭಯದಲ್ಲಿದ್ರೆ ನಿಮಗೆ ಭಯ ಬರುವಂತದ್ದೇ ವಿಷಯಗಳು ಬರ್ತಾ ಇರುತ್ತೆ. ನೀವು ಈ ತರ ಮನಸ್ಥಿತಿಯಲ್ಲಿ ನೋಡಿ, ನಿಮ್ಮ ರಾಶಿ ನೀವೇನ್ ನೋಡ್ತಿಲ್ಲ, ನಿಮ್ಮ ರಾಶಿಗೆ ಬರುವಂಥದ್ದು ಇವರಿಗೆ ಮುಂದೆ ಒಳ್ಳೇದಾಗುತ್ತೆ, ಈ ರಾಶಿಯವರಿಗೆ ಮುಂದೆ ಯಶಸ್ಸಿದೆ ಅಂತದೇ ಕೇಳ್ತಾ ಇರ್ತದೆ. ಇದು ನನಗೂ ಸ್ವಂತ ಅನುಭವ ಆಗಿರುವಂತ ಮಾತನ್ನೇ ನಾನು ಹೇಳ್ತಾ ಇದ್ದೀನಿ. ಯಾವಾಗ ನಾವು ಭಯದಲ್ಲಿ ನಾವು ಅಯ್ಯೋ ನನಗೆ ಸರಿ ಬರುತ್ತೆ, ನಂಗೆ ಸರಿ ಆಗಲ್ಲ ಅಂತ ಈ ಭಯದಲ್ಲಿದ್ದವರಿಗೆ ಅವ್ರಿಗೆ ಅಂಥದ್ದೇ ಕಾಣುತ್ತೆ. ಪ್ರತಿಯೊಂದು ಯಾವ TV ಮಾಧ್ಯಮದಲ್ಲಿ ಹಾಕಿದ್ರೆ ಅವರಿಗೆ ಕೇಳುವಂಥ ವಿಷಯಗಳು ಯಾವ ರಾಶಿಯವರಿಗೆ ಕೆಟ್ಟದು ಅಂತ ಇದ್ರೆ ಅದು ಅದೇ ತರ ಬೀಳ್ತಿರತ್ತೆ. ನೋಡಿ, ಈ ವಾಚ್ ನಾನು ಇಟ್ಕೊಂಡಿದ್ದೀನಿ, ಈ ಕೈ ಕಟ್ಕೊಂಡಿದ್ದೀನಿ. ಈ ಕೈ ಕಟ್ಟಿದ್ರೆ ನಾನು ಟೈಮ್ ಎಷ್ಟು ಅಂತಂದ್ರೆ ನಾನು ಈ ಕೈನೇ ನೋಡ್ತೀನಿ, ಅಭ್ಯಾಸ ಆಗಿರುತ್ತೆ. ಹಂಗೆ ನಮ್ಮ ಮೈಂಡು ಅಷ್ಟೇ, ನಾವು ಯಾವುದನ್ನು ನೋಡ್ತಾ ಇರ್ತೀವಿ, ಕೆಟ್ಟದಾಗ್ಲಿ ಒಳ್ಳೇದಾಗ್ಲಿ ಅದ್ರ ಕಡೆನೇ ಹೋಗುತ್ತೆ. ಒಳ್ಳೆ ನೋಡಿದ್ರೆ ಆಟೋಮೆಟಿಕ್ ಒಳ್ಳೇದ್ ಕಡೆನೇ ಹೋಗುತ್ತೆ. ಹೇಗೆ ಗರ್ಭದಲ್ಲಿ ಮನುಷ್ಯ ಹೊರಗೆ ಬಂದ್ಬಿಟ್ಟು ಹೇಗೆ ಮರಿತಾನೆ, ಅದೇ ರೀತಿ ಒಬ್ಬ ಮನುಷ್ಯನೂ ಅಷ್ಟೇ ತಾನು ಮಾಡಿದ ತಪ್ಪನ್ನು ಮರೆತು ಬಿಡ್ತಾನೆ. ಬೇರೆಯವರ ತಪ್ಪು ಬಗ್ಗೆನೇ ಮಾತಾಡ್ತಾನೆ ಬಿಟ್ರೆ ತಾನು ಮಾಡಿದ ತಪ್ಪನ್ನು ಮರೆತು ಬಿಡ್ತಾನೆ. ಏ ನಂದೇ ಸರಿ, ಇನ್ನೊಬ್ರು ತಪ್ಪು ಅಂತ ಅವರ ದೃಷ್ಟಿಕೋನದಲ್ಲಿ ನೋಡುವಾಗ ಎದುರುಗಡೆ ಅವರು ಇವಂದು ತಪ್ಪು ನಂದೇ ಸರಿ ಅಂತ ಅವರು ಸಹ ಅನ್ಕೊಂತಿರ್ತಾರೆ. ಎಲ್ಲರೂ ನಮಗೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡ್ರೆ ನೀನು ಪ್ರಜ್ಞೆಪೂರ್ವಕವಾಗಿ ನೀನು ಇನ್ನೊಬ್ಬರಿಗೆ ಯಾವ ತರ ಯೋಚನೆ ಮಾಡ್ತಿದ್ಯಾ ಅನ್ನೋದ್ರಲ್ಲಿ ಇರುತ್ತೆ. ಅದಕ್ಕೆ ನಾವು ಮಾಡುವ ಕೆಲಸ ಮಾತ್ರ ಅಲ್ಲ, ಯೋಚನೆಯೂ ಸಹ ನಮಗೆ ಅದು ಕರ್ಮ ಕೊಡುತ್ತೆ. ಅಂದ್ರೆ ಅದಕ್ಕೆ ಬರ್ತದೆ ಸ್ಥೂಲ ಶರೀರ, ಕಾರಣ ಶರೀರ, ಸೂಕ್ಷ್ಮ ಶರೀರ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ಏನು ಯೋಚನೆ ಮಾಡ್ತೀವೋ ಅದು ಸಹ ಒಂದು ಕರ್ಮನೇ. ಅವನ ಬಗ್ಗೆ ನಾವು ಕೆಟ್ಟದಾಗಿ ಯೋಚನೆ ಮಾಡೋದು ಸಹ ಅದು ಸಹ ಕರ್ಮನೇ. ಏನು ಕೆಟ್ಟದ್ ಮಾಡ್ಬೇಕು ಅನ್ನೋದೇನಿಲ್ಲ, ಯೋಚನೆ ಮಾಡೋದು ಸಹ ಅದು ಕೆಟ್ಟದೇ. ಭೂಮಿಯಲ್ಲಿ ಈ ದೇಹಕ್ಕೆ, ಶರೀರಕ್ಕೆ ಶಯನ ಸ್ಥಾನ ಸಿಗುತ್ತೆ, ಮಲಗೋ ಸ್ಥಳ ಸಿಗುತ್ತೆ. ಆದ್ರೆ ನಂಬಿಕೆಯಲ್ಲಿ ಮನಸ್ಸಿಗೆ ಶಯನ ಸ್ಥಾನ ಸಿಗುವುದುಂಟಲ್ಲ, ಅದು ಮುಖ್ಯ. ನೋಡಿ, ನಂಬಿಕೆ ಇರಬೇಕು ಆ ಭಗವಂತನ ಮೇಲೆ, ಆ ಆತ್ಮದ ಬಗ್ಗೆ. ಅಂದ್ರೆ ನಮ್ಮ ಬಗ್ಗೆ ನಮಗೆ ನಂಬಿಕೆ ಇರಬೇಕು ಅಂತ. ನಿನ್ನ ಕರ್ಮವೇ ನಿನ್ನ ಕತೆ, ಅದನ್ನು ನೀನೇ ಬರೆಯಬೇಕು. ಎಲ್ಲರೂ ಒಳ್ಳೆ ಕರ್ಮನ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.